ಕ್ಷಮಾಪಣ ಪತ್ರ ಬರೆದ್ಬಿಟ್ರು, ಕ್ಷಮಾಪಣ ಪತ್ರ ಬರೆದ್ಬಿಟ್ರು ಅಂತೇಳಿ.
ಹೌದು ಹೌದು ಹೌದು.
ಯಾಕೆ ಕ್ಷಮಾಪಣ ಪತ್ರ ಬರ್ದು ಅಂತಕ್ಕಂಥದ್ದು ಕಾಂಗ್ರೆಸ್ ಮಾತನಾಡ್ತಾ ಇಲ್ಲ.
ಹ್ಮ್
ಕ್ಷಮಾಪಣ ಪತ್ರ ಬರೆದಿದ್ದ ಕಾರಣ ಸಾವಿರದ ಒಂಬೈನೂರ ಹನ್ನೊಂದರಿಂದ ಇಪ್ಪತ್ತೊಂದರವರೆಗೂ ಕಾಲಾಪಾನಿನಲ್ಲಿ ಇರಬೇಕಾದ್ರೆ ನಾನು ಜೈಲಿನಲ್ಲಿದ್ದು ಎಷ್ಟು ವರ್ಷ ಅನುಭವಿಸ್ಲಿ, ಜೈಲಿನಿಂದ ಆಚೆ ಹೋಗಿ ರಾಜಕೀಯ ಕಾರ್ಯತಂತ್ರವನ್ನ ಮಾಡೋಣ ಅಂತೇಳಿ ಬರೀತಾರೆ, ಪತ್ರ ಬರೀತಾರೆ.
ಹ್ಮ್ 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 ಹ್ಮ್
ನಾನು ಆಚೆ ಹೋಗ್ತೀನಿ, ನನಗೆ ಅವಕಾಶ ಮಾಡ್ಕೊಂಡು ಕೊಡಬೇಕು, ಈ ರೀತಿ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟಿದ್ದೀರಿ ನೀವು ಅಂತ ಬ್ರಿಟಿಷರು ಬರೀತಾರೆ.
ಹ್ಮ್
ಬರ್ದಿದ್ದು ಯಾವ ಕಾರಣಕ್ಕೋಸ್ಕರ? ಈಚೆ ಬಂದು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಳ್ಳಿಕ್ಕೋಸ್ಕರ. ಕಾಂಗ್ರೆಸ್ನವ್ರು ಇವತ್ತು ಹೇಳ್ತಾರಲ್ಲ ಸಾವರ್ಕರ್ ಸ್ವತಂತ್ರ ಹೋರಾಟಗಾರ ಅಲ್ಲ ಅಂತೇಳಿ, ನಾಚಿಕೆ ಆಗ್ಬೇಕು ಇವ್ರಿಗೆ.
ಹ್ಮ್
ಯಾಕೆ ಸ್ವತಂತ್ರ ಹೋರಾಟಗಾರ ಅಲ್ಲ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿ ಸಾವರ್ಕರ್ ಹೆಸರಿನಲ್ಲಿ ಗೌರವಾನ್ವಿತ ಅಂಚೆ ಚೀಟಿಯನ್ನು ರಚನೆ ಮಾಡಿದ್ರು.
ಹ್ಮ್ ಹ್ಮ್
ಯಾಕೆ ಮಾಡಿದ್ರು? ಹಂಗಾರೆ ಸಾವರ್ಕರ್ ಸ್ವತಂತ್ರ ಹೋರಾಟಗಾರ ಅಲ್ವಾ? ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಅವರೊಬ್ಬ Veer Savarkar ಸ್ವತಂತ್ರ ಹೋರಾಟಗಾರ ಅಂತ ಘೋಷಣೆ ಮಾಡುತ್ತೆ ಅವ್ರು ಕಾಂಗ್ರೆಸ್ ಸರ್ಕಾರ.
ಹ್ಮ್.
ಈ ಸೆಲೆಕ್ಟಿವ್ ಸುಳ್ಳುಗಳನ್ನ ಹೇಳದ್ ಬಿಡಿ ಸ್ವಾಮಿ. ನಿಮ್ಮದೇ ಇಂದಿರಾ ಗಾಂಧಿ ಅತಿ ದೊಡ್ಡ ನಾಯಕರು ಹೇಳಿರ್ತಕ್ಕಂಥ ಮಾತಿದು. ಇವರ ಚಂದ್ರಶೇಖರ್ ಅಂತಕ್ಕಂಥ ಕಾಂಗ್ರೆಸ್ ಸಂಸದ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮೇಡಮ್ ಫೋರ್ಟ್ ಬ್ಲೇರ್ ಅನ್ನ ಸಾವರ್ಕರ್ ಧಾಮ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಸದ್ ಸಂಸತ್ನಲ್ಲಿ ಮಾತನಾಡ್ತಾರೆ. ಅರೆ, ಈ ಸೆಲೆಕ್ಟಿವ್ ಸುಳ್ಳುಗಳನ್ನ ಯಾಕೆ ಹೇಳ್ತೀರಿ?